ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಯಾವ ಸಮಯದಲ್ಲಿ ತಾಪಮಾನವು ಹೆಚ್ಚು ಏರುತ್ತದೆ? ಆಪ್ಷನ್ಸ್: ಎ 11 ಗಂಟೆ, ಬಿ 2 ಗಂಟೆ, ಸಿ 3 ಗಂಟೆ, ಡಿ 12 ಗಂಟೆ. ಆನ್ಸರ್ is B 2 ಗಂಟೆ. ಎರಡನೇ ಪ್ರಶ್ನೆ, ಯಾವ ಹಣ್ಣು ಮನುಷ್ಯನ ಬಿಳಿ ರಕ್ತ ಕಣಗಳ ಸಂಖ್ಯೆಯನ್ನು ಹೆಚ್ಚು ಮಾಡುತ್ತದೆ? Options: A dragon fruit, B kiwi ಹಣ್ಣು, ಸಿ ಸೇಬು ಹಣ್ಣು, ಡಿ ಹಲಸಿನ ಹಣ್ಣು. ಆನ್ಸರ್ is B kiwi ಹಣ್ಣು. ಮೂರನೇ ಪ್ರಶ್ನೆ, ನೀವು ಇದ್ದಕ್ಕಿದ್ದಂತೆ ಅತಿ ಹೆಚ್ಚಾಗಿ ತೂಕವನ್ನು ಕಳೆದುಕೊಂಡರೆ ಯಾವ ಕಾಯಿಲೆ ಬರುವ ಸಂಭವ ಇರುತ್ತದೆ? ಆಪ್ಷನ್ಸ್: ಎ ಹೃದಯ ಸಮಸ್ಯೆ, ಬಿ ಕ್ಯಾನ್ಸರ್, ಸಿ ಪಾರ್ಶ್ವವಾಯು, ಡಿ ಕಿಡ್ನಿ ಸಮಸ್ಯೆ. ಆನ್ಸರ್ is B cancer. ನಾಲ್ಕನೇ ಪ್ರಶ್ನೆ, ಹಸಿರು ಬಣ್ಣದ ಮೊಟ್ಟೆಗಳನ್ನು ಇಡುವ ಪಕ್ಷಿ ಯಾವುದು? ಆಪ್ಷನ್ಸ್: ಎ ಹಮ್ಮಿಂಗ್ ಬರ್ಡ್, ಬಿ ಗುಬ್ಬಚ್ಚಿ, ಸಿ ಎಮು ಪಕ್ಷಿ, ಡಿ ಕಾಗೆ. ಆನ್ಸರ್ is C emu ಪಕ್ಷಿ. ಐದನೇ ಪ್ರಶ್ನೆ, ಯಾವುದನ್ನು ಕಂಪ್ಯೂಟರಿನ ಮೆದುಳು ಎಂದು ಕರೆಯಲಾಗುತ್ತದೆ? Options: A CPU, B ROM, C RAM, D net. Answer is A CPU. ಆರನೇ ಪ್ರಶ್ನೆ, ತಲೆ ಕೂದಲಿಗೆ ಸಾಬೂನು ಹಚ್ಚಿಕೊಂಡರೆ ಏನಾಗುತ್ತದೆ? ಆಪ್ಷನ್ಸ್: ಎ ಬೊಕ್ಕುತಲೆ, ಬಿ ಹೊಟ್ಟು ಜಾಸ್ತಿ, ಸಿ ಹೊಟ್ಟು ಕಡಿಮೆ, ಡಿ ಬಿಳಿ ಕೂದಲು. ಆನ್ಸರ್ is D ಬಿಳಿ ಕೂದಲು. ಏಳನೇ ಪ್ರಶ್ನೆ, ಚರ್ಮದ ಮೂಲಕ ಶ್ವಾಸ ತೆಗೆದುಕೊಳ್ಳುವ ಜೀವಿ ಯಾವುದು? ಆಪ್ಷನ್ಸ್: ಎ ತೋಳ, ಬಿ ಗೋಸುಂಬೆ, ಸಿ ಏಡಿ, ಡಿ ಕಪ್ಪೆ. ಆನ್ಸರ್ is D ಕಪ್ಪೆ. ಎಂಟನೇ ಪ್ರಶ್ನೆ, ಚೀನಾ ದೇಶದ ರಾಜಧಾನಿ ಯಾವುದು? Options: A Moscow, B Istanbul, C Beijing, D Tokyo.
Answer is C, Beijing. ಒಂಬತ್ತನೇ ಪ್ರಶ್ನೆ, ವಿಶ್ವದ ಅತ್ಯಂತ ದುಬಾರಿ ವಿಷ ಯಾವುದು? ಆಪ್ಷನ್ಸ್: ಎ ಹಾವಿನ ವಿಷ, ಬಿ ಜೆಲ್ಲಿ ಫಿಶ್ ವಿಷ, ಸಿ ಚೇಳಿನ ವಿಷ, ಡಿ ಜೇನುನೊಣ ವಿಷ. ಆನ್ಸರ್ is C, ಚೇಳಿನ ವಿಷ. 10ನೇ ಪ್ರಶ್ನೆ, ಮೂಳೆಗಳು ಗಟ್ಟಿಯಾಗಲು ಯಾವ ಹಣ್ಣನ್ನು ತಿನ್ನಬೇಕು? ಆಪ್ಷನ್ಸ್: ಎ ಕಿವಿ ಹಣ್ಣು, ಬಿ ಸೇಬು ಹಣ್ಣು, ಸಿ ಬಾಳೆಹಣ್ಣು, ಡಿ ಒಣ ಹಣ್ಣುಗಳು. ಆನ್ಸರ್ is C, ಬಾಳೆಹಣ್ಣು. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.